ನಮಸ್ಕಾರ ಕನಸು ನ್ಯೂಸ್ಗೆ ಸ್ವಾಗತ ಲಿಂಗಸ್ಗೂರ್ ಅರಣ್ಯ ಅಧಿಕಾರಿಗಳಿಂದ ದಾರಿ ಬಂದ್ ಅಂತ ರಾಯಚೂರು ವರದಿಗಾರರು ಕಳಿಸಿದ್ದಾರೆ ಈ ವರದಿ ಹೇಗಿದೆ ಅಂದ್ರೆ ಬಗಲ ಕೂಸಿದ್ರು ಉಪಚಾರ ಮಾಡಕ್ ಇಲ್ಲ ಅನ್ನೋ ಹಾಗಿದೆ ಅದು ಏನಂತ ಹೇಳಿದ್ರೆ ರಾಯಚೂರು ಜಿಲ್ಲೆಯ ಲಿಂಗಸಗೂರ್ ತಾಲೂಕಿನ ಪೈದೊಡ್ಡಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ರಾಮದುರ್ಗ ಗ್ರಾಮದ ಪೀರ್ಗಾರ್ ದೊಡ್ಡಿಯ ಜನರು ಕಾಲು ದಾರಿಯನ್ನು ಸ್ವಂತ ಹಣದಿಂದ ಅರಣ್ಯ ಇಲಾಖೆಯ ಪ್ರದೇಶದಲ್ಲಿ ತಮ್ಮ ಮನೆಗೆ ಹೋಗಿ ಬರಲು ದಾರಿ ಮಾಡಿಕೊಂಡಿದ್ದಾರೆ ಅದೇ ದೊಡ್ಡ ತಪ್ಪಾಗಿದೆ ನಮ್ಮ ಅರಣ್ಯ ಇಲಾಖೆಯವರಿಗೆ ಅದು ದಾರಿಯಲ್ಲಿ ಅರಣ್ಯ ಅಧಿಕಾರಿಗಳು ಬಂದ್ ಮಾಡಿಸಿ ಕಾರ್ಯ ಮೆರೆದಿದ್ದಾರೆ ಪಾಪ ಅವರಿಗೆ ಕಾಲು ದಾರಿ ಇಲ್ಲದೆ ಎಷ್ಟೋ ವರ್ಷಗಳಿಂದ ಅಲ್ಲಿ ಬದುಕ್ತಾ ಇದ್ದಾರೆ ಅಲ್ಲಿ ಯಾರಿಗಾದರೂ ತೊಂದರೆ ಆದರೆ ಸಿಟಿಗೆ ಬರಬೇಕು ಆ ಸಿಟಿಗೆ ದಾರಿ ಇಲ್ಲ ಅವರಿಗೆ ಬಂಡಿ ಎತ್ತು ಕಟ್ಟಿಕೊಂಡು ಅಲ್ಲಿಂದ ಸಿಟಿಗೆ ಬಂದು ತೋರಿಸ್ಕೊಂಡು ಬರಬೇಕಾದ್ರೆ ಎಷ್ಟೋ ತೊಂದರೆಗಳು ಅವರು ಅನುಭವಿಸ್ತಾರೆ ಅವರು ಸ್ವತಃ ದುಡ್ಡು ಹಾಕಿ ಸರ್ಕಾರದ ದುಡ್ಡಲ್ಲ ಅವರೇ ಸ್ವತಃ ದುಡ್ಡು ಹಾಕಿ ಸಾಲ ಮಾಡಿ ದಾರಿಯನ್ನು ಕಟ್ಟಿಕೊಂಡಿದ್ದಾರೆ ನಿರ್ಮಿಸಿಕೊಂಡಿದ್ದಾರೆ ಹಾಲುಮತ ಸಮಾಜದ ನಲವತ್ತಕ್ಕೂ ಹೆಚ್ಚು ಕುಟುಂಬದ ಸದಸ್ಯರು ತಮ್ಮ ದಿನನಿತ್ಯ ಕೆಲಸಕ್ಕಾಗಿ ದಾರಿ ಇಲ್ಲದೆ ಪರದಾಟ ನಡೆಸಬೇಕಾಗಿದೆ ಮತ್ತು ಕುಡಿಯಲು ನೀರು ಇಲ್ಲದೆ ಹಳ್ಳದ ನೀರು ಕುಡಿಯಬೇಕಾಗಿದೆ ವಿದ್ಯುತ್ ಪೂರೈಕೆ ಇಲ್ಲ ಅಂಗನವಾಡಿ ಸೇವೆ ಇಲ್ಲ ಆರೋಗ್ಯ ಸೇವೆ ಇಲ್ಲ ನಿತ್ಯವೂ ಕಷ್ಟದಲ್ಲೇ ಕಾಲ ಕಳೆಯಬೇಕಾದಂಥ ಪರಿಸ್ಥಿತಿ ಇಲ್ಲಿ ಇಂಥ ಒಂದು ಸಂದರ್ಭದಲ್ಲಿ ದಾರಿ ಅರಣ್ಯ ಅಧಿಕಾರಿಗಳು ಬಂದ್ ಮಾಡಿಸಿ ಕಾರ್ಯ ಮೆರೆದಿದ್ದಾರೆ ಈಗ ಅವ್ರು ಏನ್ ಮಾಡಬೇಕು ಸಾಲ ಸೂಲ ಮಾಡಿ ಇಂಥ ಒಂದು ಕಷ್ಟದಲ್ಲಿ ನಮಗೆ ಹೋಗಿ ಬರಲು ದಾರಿ ಬೇಕು ಮಾಡ್ಕೊಳ್ಳೋಣ ಅಂತೇಳಿ ಊರು ಜನರೆಲ್ಲ ಸೇರ್ಕೊಂಡು ಸುಮಾರು ನಲವತ್ತಕ್ಕೂ ಹೆಚ್ಚು ಕುಟುಂಬಗಳು ಸೇರಿಕೊಂಡು ಹಾಲು ಸಮಾಜದವರು ಒಂದು ದಾರಿ ಮಾಡ್ಕೊಳ್ಳೋಣ ಅಂತೇಳಿ ತಾವು ಮಾಡಿಕೊಂಡಿದ್ದಾರೆ ಸುಮಾರು ಕಿಲೋಮೀಟರ್ ಕುಡಿಯುವ ನೀರಿಲ್ಲ ಅಲ್ಲಿ ಇಲ್ಲಿ ನಾವು ಸಿಟಿಯಲ್ಲಿ ಫಿಲ್ಟರ್ ವಾಟರ್ ಕುಡಿತೀವಿ ಹಳ್ಳಿ ಪ್ರಾಣಿ ಪಕ್ಷಿಗಳು ಇರ್ತವೆ ಅವ ಪ್ರಾಣಿಗಳ ಜೊತೆ ಹೋರಾಡುತ್ತಾ ಪಾಪ ಅವರು ಕಷ್ಟ ಯಾರಿಗೆ ಹೇಳ್ಕೋಬೇಕು ಸಾಕಷ್ಟು ಸಾರಿ ಮನವಿನೂ ಕೊಟ್ಟಿರ್ತಾರೆ ಇಲ್ಲೇನಂತ ದೊಡ್ಡ ಮನೆಗಳು ಇದಾವೆ ಬಿಲ್ಡಿಂಗ್ಗಳು ಇದಾವೆ ಅಂತ ಅಧಿಕಾರಿಗಳು ತಿಳ್ಕೊಂಡು ಮುಂದೆ ನೋಡೋಣ ಅಂತ ಬಿಟ್ಟಿರ್ತಾರೆ ಆದ್ರೆ ಕಾಲ್ ದಾರಿಯಿಂದ ನಡೆದುಕೊಂಡು ಹೋಗುವ ಸ್ಥಿತಿ ಇದ್ದು ಕೂಡಲೇ ದಾರಿ ತೆರವುಗೊಳಿಸಬೇಕೆಂದು ಶುದ್ಧ ಕುಡಿಯುವ ನೀರು ಆಹಾರ ಪೂರೈಕೆ ವಿದ್ಯುತ್ ಅಂಗನವಾಡಿ ಸೌಲಭ್ಯ ದೊರಕಬೇಕು ಎಂದು ನಮ್ಮ ರಾಯಚೂರಿನ ವರದಿ ರಿಯಾಜ್ ರಾಯಚೂರ್ ಅವರಿಗೆ ತಮ್ಮ ಅಳಿಲನ್ನು ಹೇಳಿಕೊಂಡಿದ್ದಾರೆ ಇವರು ಹಾಲುಮತ ಸಮಾಜದ ನಲವತ್ತಕ್ಕೂ ಹೆಚ್ಚು ಕುಟುಂಬದ ಸದಸ್ಯರಿಗೆ ದಾರಿ ಮಾಡಿಕೊಡಲು ಅನುಕೂಲವಾಗಲಿ ಎಂದು ಇವರು ವರದಿಯನ್ನು ಒಪ್ಪಿಸಿದ್ದಾರೆ ನೋಡೋಣ ಮುಂದೆ ಏನಾಗುತ್ತೆ ಅರಣ್ಯ ಅಧಿಕಾರಿಗಳು ಈ ಒಂದು ಕುಟುಂಬಕ್ಕೆ ಅನುಕೂಲ ಮಾಡಿ ಕೊಡುತ್ತಾರೋ ಕಾದು ನೋಡೋಣ ಮನೆಗಿನ ಫುಲ್ ದಾರಿ ನಮ್ಗೆ ಭಾರಿ ಬಾರಿ ಕಷ್ಟ್ರ ಆ ಕಡೆ ಗುಡ್ಡ ಆ ಕಡೆ ನೋಡ್ರಿ ಅಳರಿ ಹೋಗೋದ್ ಮಾತ್ರ ಬಾರಿ ಕಷ್ಟ ಐತೆ ನಮ್ಗೆ ಯಾವತ್ತರ ನೀರು ಇಲ್ಲಿ ನೀರಿಗಿನ ತೊಂದರೆ ಆದ್ರೆ ನಮ್ಗೆ ದಾರಿ ತೊಂದರೆ ಆದ್ರ ಇಲ್ಲಿ ನಾವ್ ಏನೋ ಒಂಚೂರು ಹಿಂಗೆ ಮಾಡ್ಕೊಂಡ್ರೆ ಮಾಡ್ಕೊಂಡೆ ಸಾಲ ಮಾಡ್ಕೊಂಡ್ ಮಾಡ್ಕೊಂಡ್ರೆ ದಾರಿ ಮಾಡ್ಕೊಂಡಿದ್ರಿ ಓಡಾಡಕ ಮಾಡ್ಕೊಂಡ್ರೆ ತಿರುಗ ಬಂದಿದ್ರಂಗೆಲ್ಲ ದಾರಿ ಮುಚ್ಚಾಕ್ಯಾರೀ ಮುಚ್ಚಾಕಿ ನಮ್ಗೆ ಬಿಟ್ಟು ತೊಂದರೆ ಮಾಡ್ಯಾರ ಈಗ ಈಗ ನಾವ್ ಕಡೆ ಆ ಕಡೆ ಅಳ್ಳ ಬಂದ್ರೆ ಈಗ ಆಕಡೆ ನಿಲ್ರಿ ಈ ಕಡೆ ಇಲ್ರಿ ನಾವ್ ಏನಾದ್ರೂ ಇಲ್ಲೇ ಸಾಯಬೇಕು ಬದಕದ ಏನು ಬದಕಂತ ನಮ್ ಅವಶ್ಯಕತೆ ಇರಲ್ಲ ಆ ಟೈಮ್ ಅಂತ ಕಷ್ಟದಲ್ಲಿ ನಾವೀಗ ಈಗ ಇದ್ ಒಂದ್ ಸ್ವಲ್ಪ ನಾವು ಯಾರ ಇದ್ ಮಾಡಿ ಒಂದ್ ಸ್ವಲ್ಪ ಏನೋ ದಾರಿ ಇದು ಮಾಡಿ ಕೊಟ್ರೆ ನಮ್ಗೊಂದು ಸ್ವಲ್ಪ ಚಲೋ ಆತಂತ ನಾವು ಕೇಳ್ಕೊಕ್ಕೆ ಇದು ಮಾಡ್ತೇವೆ ರೀ ಎಷ್ಟು ಮಂದಿ ಇದಾರೆ ಈ ಕಡೆ ಕುಟುಂಬಗಳ ಹತ್ತು ಒಂಬತ್ತು ಮನೆ ಅವ್ರಿ ಈ ಕಡೆ ಅಷ್ಟು ಹ್ಮ್ ಒಂದ್ ಒಂಬತ್ ಹತ್ತು ಮನೆ ಆತವ್ರಿ ಇದು ದಾರಿ ಮಾಡಿಕೆ ಯಾರು ಆಡ್ತಾರ ಮಾಡ್ಯಾರ ಪಾರಿಸ್ಟರ್ ಬಂದು ಮುಚ್ಚಾಕಾರ ಅದು ಯಾರ ಸಲಗೆ ಏನೋ ಗೊತ್ತಿಲ್ಲ ಒಟ್ಟ ಈಗ ದಾರಿ ಪಾರಿಸ್ಟ್ ಯಾಕೆ ಮಾಡ್ರಿ ದಾರಿ ನೀವು ನೀವು ಏನ್ ಮಾಡಿದ್ರೆ ನಿಮ್ ಎಲ್ಲಿ ನೀವು ಇದ್ ಬಂದ್ರೆ ಮಾಡ್ಕೊಂಡ್ರಿ ನಿಮ್ ಕಷ್ಟ ಬಂದ್ರೆ ನಾವೇನ್ ಮಾಡೋಣ ನಮ್ ಪಾರಿಸ್ಟ್ ಅಲ್ಲಿ ಮಾಡ್ಬಿಟ್ಟು ಅಂತ ಹೇಳ್ಬಿಟ್ಟು ಮುಚ್ಚಾಕಾರ ದಾರಿ ನೀವು ಈ ದಾರಿ ಮಾಡ್ಕೊಂಡ್ರಲ್ಲ ಹೆಂಗ ಕೈಲಿ ಹಾಕಿ ಮಾಡ್ಕೊಂಡ್ರ ಹ್ಞೂ ನಾವು ಸ್ವಂತ ನಾವ್ ಯಾರು ಸಾಲ ಸೂಲ ಮಾಡಿ ಹಾಕಿ ಮಾಡ್ಕೊಂಡವ್ರಿ ನಮ್ಗೆಲ್ಲ ಬಡವ್ರಿ ಕಡೆಲ್ಲ ನಾವ್ ಯಾರು ಶ್ರೀಮಂತರ ಇಲ್ರಿ ಇಲ್ಲಿ ಏನ್ ಆಟ ಆಟ ದುಡ್ಡ ಹಾಕಿ ಸಾಲ ಸಮ ಮಾಡಿವ್ರಿ ಅರ್ಧ ಗಾಡಿ ಹೋಗಿ ರೊಕ್ಕ ಕೊಟ್ಟಿವ್ರಿ ಅರ್ಧ ಗಾಡಿ ಕೊಟ್ಟಿಲ್ಲ ಕೊಡ್ತೀವ್ರಿ ಅಂತ ಹೇಳಿ ಮಾಡ್ಕೊಂಡ್ವಿ ಬಂದ್ ಆಡಬರ್ಕಿಂಗ್ ಮಾಡಿ ಇಟ್ರಿ ತಿರ್ಗಾಡಕ್ ನಿಲ್ಲ ನಾವ್ ದುಡ್ಡು ನಾಳ ನೀವ್ ಯಾವ ಜನ ಹಂಗಾರ ಯಾವ ಜನ ಹಂಗದಾರ ನೀವೆಲ್ಲ ಕುರುಬ್ರಿ ಕುರುಬ ಜನ ಜನರು ಇಷ್ಟು ದಿನಕ್ಕಾದ್ರೆ ನಮ್ಗೆ ಏನಿ ಹಳ್ಳದ ಹೋಗಿ ಬಹಳ ತೊಂದಿರತ್ತೆ ಈ ಒಂದಿಷ್ಟು ಪೂಲ ಆಯ್ತು ಆಗಿ ಎಲ್ಲರಿಗೂ ಅನುಕೂಲ ಟೈಮ್ ಆಯ್ತು ಡೆಲಿವರಿ ಆಗೋತಿದ್ವಿ ಇಲ್ಲ ಗೊಲಿಗೆ ಓದಿದ್ವಿ ಇಷ್ಟು ಪೂಲ ಆಗ್ಯದ ಎಲ್ಲರಿಗೂ ಅನುಕೂಲ ಆಗ್ಯದ ಅಂತ ಹೇಳಿ ಪೂಲ ದೇಶದಿಂದಾಗಿ ನಮ್ಗೆ ಸರ್ಕಾರ ಈಗ ಯಾವಾಗ ಹೇಳಿ ನಮ್ಮ ಕೈಲಿ ಮಾಡ್ಕೊಂಡು ಮಾಡಿಕೊಂಡು ಈಗಾರ ಅನುಕೂಲ ಆಗ್ಯದ ಈಗಾರ ಬದುಕೋಣ ಅಂತ ಹೇಳಿ ನಾವು ಮಾಡಿದ್ರೆ ಫಾರೆಸ್ಟ್ ಇದ್ರ ಮನೀಶ್ ನಮ್ಗೆ ಹೋಗ್ತದೆ ಅನುಕೂಲ ಕರೆಂಟ್ ಆಯ್ತಾ ಕರೆಂಟ್ ಇಲ್ಲ ಕರೆಂಟ್ ಇಲ್ಲ ಕರೆಂಟ್ ಇಲ್ಲ ನಮ್ಗೆ ಏನು ಬೋರ್ ಊರು ಏನಿಲ್ಲ ಇದು ಕುಡಿಯೋದಕ್ಕೆ ಆ ಸುಮ್ಮನೆ ಆಳ ನೀರು ಕುಡಿಯೋರು ಯಾವ ನೀರು ಕುಡಿತೀರಿ ಕುಡಿತೀವಿ ನಾವು ಈ ಜಮೀನುಗಳಿಗೆ ಬರ್ಬೇಕಾಗ್ತದ ಈಗ ಗುಡುಗುಂಟಿ ಮೇಲಿಂದ ಗೊಲ್ಪಲ್ಲಿ ಮೇಲಿಂದ ಗದಿಗೆ ಮೇಲಿಂದ ಬಂದು ಹಿಂಗೋ ಬೆದ್ದಿನಲ್ಲಿಂದ ಬಂದ್ರೆ ಈ ಹೊಲ ತಡೆ ಆಗ್ಬೇಕು ಏನ್ ಮಾಡೋಕ್ಕಾದ್ರೂ ದಾರಿ ಇಲ್ಲ ಏನು ದಾರಿ ಏನಿಲ್ಲ ಹೋಗ್ಬೇಕಲ್ಲ ಹೇಳ್ತಾನೆ ಇಲ್ಲಿಂದ ಹೋಗಿ ಹೊಲಪಲ್ಲಿ ತಡೆ ಆಗ್ಬೇಕು ಹುಡ್ಕೊಂಡು ಹೋಗ್ಬೇಕಾರೆ ಹುಡುಗ ಹೋಗ್ಬೋದು ಇಲ್ಲ ಬೆಂತ ಬಿರ್ಜಿಗೆ ಹೋಗ್ಬೇಕಾಯ್ತಾರೆ ಒಟ್ಟಾಗ ಹೊಲಪಲ್ಲಿ ತಟ ಆಯ್ತಾನೆ ಮಾತ್ರ ನಿಮ್ಮೆಲ್ಲೇ ದಾರಿ ಇವಾಗ ಇದು ಓಟು ಆಗಾರ ಮಾಡಿಕ್ರೆ ಏನು ಮಾಡಿದ್ರೆ ಈ ದೇಶದಿಂದ ನಮ್ಮ ಪೂಲ ಆಯ್ತು ಅನುಕೂಲ ಆಗಿದೆ ಓಟ ಮಾಡಿ ಅಂತ ನಮ್ಮ ಸರ್ಕಾರ

ಅವ್ರನ್ನ ಕರ್ಕೊಂಡು ಹೋಗ್ಬೇಕು ಗೊತ್ತೊಂಡು ಏನ್ ಎಪ್ಪು ಬಂಡಿ ಹೊಡ್ಕೊಂಡ ಹೋಗ್ಬೇಕಿರ ಹೋಗ್ಬಾರ ಏನ್ ಟ್ರಾಕ್ಟರ್ ಬರ್ತಾವ ಏನ್ ಸೈಕಲ್ ಮಾಡ್ರ ಬರ್ತಾವ ಏನು ಆಟೋಗಳು ಬರ್ತಾವ ಏನಿಲ್ಲ ನಾವು ಎಲ್ಲ ಮೇಲೆ ಕುಡ್ಸ್ಕೊಂಡು ಹೋಗ್ಬೇಕಿಲ್ಲ ಅವ್ರನ್ನ ಎಷ್ಟು ನಿಡ್ತಾರ ಅವ್ರು ನಿಡ್ಸ್ಕೊಂಡು ಹೋಗ್ಬೇಕು ಸಾಯ್ಬಹುದು ಇದ್ರೆ ಇರ್ಬೋದು ಅಂತ ಸಮಸ್ಯೆ ಬಂದ್ರೆ ಮತ್ತೆ ರೋಡ್ ಆಗಿದ್ರು ಇದಾಗ ಇಷ್ಟು ಅನುಕೂಲ ಆಗಿದೆ ಇಷ್ಟು ತ್ರಾಸ ಪಡೆದ್ವಿ ಈಗ ಅನುಕೂಲ ಆಗಿದೆ ಎಲ್ಲರೂ ಅನುಕೂಲ ಮಾಡಿ ನಾವು ಒಬ್ರಿಗೊಬ್ರು ಅನುಕೂಲ ಬಿದ್ದಕ್ಕಂತ ಅನುಕೂಲ ಮಾಡಿಕೊಂಡು ದುಡ್ಡು ಜಮಾಯಿಸ್ಕೊಂಡು ಈ ದಾರಿ ಮಾಡಿದ್ವಿ ಯಾವಾಗ ಅನುಕೂಲ ಎಷ್ಟೋ ತ್ರಾಸ್ತೀನಿ ಇವಾಗ ಈ ಪ್ರಶಸ್ತಿ ಆತ್ಮೀಯ ಬಂಧುಗಳೇ ಇವತ್ತೇನು ನಾವು ರಾಯದುರ್ಗ ಗ್ರಾಮದಲ್ಲಿ ರಾಯದುರ್ಗ ಗ್ರಾಮದ ಕಟ್ಟ ಕಡೆಯ ಒಂದು ಸ್ಥಳದಲ್ಲಿ ಬಂದಿದ್ದೀವಿ ಗೊಲ್ಪಲ್ಲಿ ಶಿವಾರ ಅಂದ್ರೆ ಗೊಲ್ಪಲ್ಲಿ ಸೀಮಾಂತರದಲ್ಲಿ ನಾವು ಇಲ್ಲಿದ್ದೀವಿ ಸೊ ಅಲ್ಲಿ ಇಲ್ಲಿ ವಾಸ ಮಾಡತಕ್ಕಂತ ರೈತರು ತಮ್ಮ ಅನುಕೂಲಕ್ಕಾಗಿ ತಮ್ಮ ಬದುಕಿಗೆ ಅಡ್ಡಾಡಲಿಕ್ಕೆ ದಾರಿ ಮಾಡ್ಕೊ ಮಾಡ್ಕೊಂಡ ಒಂದು ಸರ್ವೆ ನಂಬರಲ್ಲಿ ಅದು ಫಾರೆಸ್ಟ್ ಲ್ಯಾಂಡಲ್ಲಿ ತಾವೇ ಸ್ವತಃ ತಮ್ಮ ಹಣದ ಹಣವನ್ನು ಕೂಡಿಟ್ಟು ತಮಗೆ ಹೋಗಲಿಕ್ಕೆ ಬರಲಿಕ್ಕೆ ಒಂದು ಒಂದು ಅಥವಾ ಒಂದೂವರೆ ಕಿಲೋಮೀಟರ್ ಲೆಕ್ಕಕ್ಕೆ ಈ ದಾರಿಯನ್ನು ರಸ್ತೆ ತಮಗೆ ಅಡ್ಡಾಡ್ಲಿಕ್ಕೆ ಸುಗಮವಾಗಲಿ ಅನ್ನುವಂಥ ದೃಷ್ಟಿಕೋನದಿಂದ ದಾರಿಯನ್ನು ಮಾಡ್ಕೊಂಡಿದ್ದಾರೆ ಬಟ್ ಆದರೆ ಇಲ್ಲಿನ ಆ ಫಾರೆಸ್ಟ್ ಅಧಿಕಾರಿಗಳು ಈ ರೈತರ ಮೇಲೆ ಯಾವನೋ ಒಬ್ಬನು ಸರ್ಕಾರಿ ಭೂಮಿಯನ್ನು ಕೊಳ್ಳೆ ಹೊಡೆದ್ರೆ ಸುಮ್ಮನೆ ಇರ್ತಾರೆ ಬಟ್ ಆದರೆ ಇಲ್ಲಿರೋ ರೈತರು ತಾವು ಅಡ್ಡಾಡಲಿಕ್ಕೆ ರಸ್ತೆಯನ್ನು ಮಾಡ್ಕೊಂಡ್ರೆ ಅವರಿಗೆ ಅಡ್ಡಗಟ್ಟಿ ಮತ್ತು ಆ ರಸ್ತೆಯನ್ನು ಬಂದ್ ಮಾಡಿದ್ದಾರೆ ಈಗಾಗಲೇ ತಾವು ವಿಡಿಯೋದಲ್ಲಿ ನೋಡ್ಬೋದು ಈ ರಸ್ತೆಯನ್ನು ಬಂದ್ ಮಾಡಿ ಇವರಿಗೆ ಸಂಚಾರಕ್ಕೆ ಅಡ್ಡಿ ಮಾಡಿದ್ದಾರೆ ಆ ಕಾರಣಕ್ಕಾಗಿ ಕರ್ನಾಟಕ ರೈತ ಸಂಘ ತಾಲೂಕು ಸಮಿತಿ ಫಾರೆಸ್ಟ್ ಅಧಿಕಾರಿಗಳಿಗೆ ಮತ್ತು ಸ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಿಗೆ ವಿನಂತಿ ಮಾಡಿಕೊಳ್ಳುವುದೇನೆಂದರೆ ಈ ಅಡ್ಡ ಹಾಕಿರುವಂಥ ಎಲ್ಲ ಕಲ್ಲುಗಳನ್ನು ತೆಗೆದಾಕ್ಬೇಕು ಜೊತೆಗೆ ಈ ರಸ್ತೆಯನ್ನು ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಮಾಡಿಕೊಡಬೇಕು ಯಾಕಂದ್ರೆ ರೈತರು ಇವರು ಹಾಲು ಮತದ ಸಮಾಜದವರು ತೋರ ಏನು ಬುಡಕಟ್ಟ ಜನಾಗದಕ್ಕಿಂತ ಕಟ್ಟ ಕಡೆಯವಾಗಿ ಇಲ್ಲಿ ವಾಸಿಸುವಂತ ಪರಿಸ್ಥಿತಿ ಬಂದಿದೆ ಕುಡಿಯಕ್ಕೆ ನೀರಿಲ್ಲ ಕರೆಂಟ್ ಇಲ್ಲ ಬಸ್ ಇಲ್ಲ ಮೂಲಭೂತ ಸೌಕರ್ಯಗಳಂತ ಮರಿಚಿಕಾಗಿ ಹೋಗಿ ಆ ದೃಷ್ಟಿಕೋನದಿಂದ ತಾಲೂಕು ಆಡಳಿತ ಎಚ್ಚೆತ್ತುಕೊಳ್ಬೇಕು ಈ ಇಲ್ಲಿ ಸಂಬಂಧಪಟ್ಟ ಅವರು ಏನು ಇಲ್ಲಿ ಯಾವುದೇ ಸರ್ಕಾರಿ ಭೂಮಿನ ಕಬಳಿಕೆ ಮಾಡಿಲ್ಲ ಸರ್ಕಾರಿ ಭೂಮಿಯನ್ನು ಒತ್ತುವರಿ ಮಾಡಿಲ್ಲ ತಮ್ಮದೇ ಆದಂತ ಪಟ್ಟಭೂಮಿಯಲ್ಲಿ ಇದ್ದು ತಮ್ಮದೇ ಹೊಲದಲ್ಲಿ ಮನೆಗಳನ್ನು ಕಟ್ಟಿಸಿಕೊಂಡು ಈ ಜೀವನ ಮಾಡತಕ್ಕಂಥ ರೈತರಿಗೆ ಇವತ್ತು ಈ ಫಾರೆಸ್ಟ್ ಅಧಿಕಾರಿಗಳು ಕಿರುಕುಳ ಅವ್ರು ಮಾಡತಕ್ಕಂಥ ಕೆಲಸಗಳಿಗೆ ಅಡ್ಡಿ ಮಾಡ್ತಿರೋದು ಬಹಳ ಕರ್ನಾಟಕ ರೈತ ಸಂಘ ಇದನ್ನ ತೀವ್ರವಾಗಿ ಖಂಡಿಸ್ತದ ಹಾಗಾಗಿ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಈ ರೈತರ ಬಗ್ಗೆ ಗಮನ ಹರಿಸಬೇಕು ಜೊತೆಗೆ ಇಲ್ಲಿ ಸಂಚಾರ ಮಾಡಲಿಕ್ಕೆ ದನ ಕರುಗಳನ್ನು ಓಡಾಡಲಿಕ್ಕೆ ಹೆರಿಗೆ ಸಂದರ್ಭದಲ್ಲಿ ಓಡಾಡಲಿಕ್ಕೆ ಹೆಣ್ಮಕ್ಕಳನ್ನು ಹೆಗಲ ಮೇಲೆ ಒತ್ತುಕೊಂಡು ಹೋಗುವಂಥ ಪರಿಸ್ಥಿತಿ ಇಲ್ಲಿ ಈ ರೈತರದ್ದು ಆಗಿದೆ ಹಾಗಾಗಿ ಕರ್ನಾಟಕ ರೈತ ಸಂಘ ತಮ್ಮನ್ನು ಒತ್ತಾಯಿಸಿದ ಜಿಲ್ಲಾ ಆಡಳಿತಕ್ಕೆ ತಾಲೂಕು ಆಡಳಿತಕ್ಕೆ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಿಗೆ ಈ ಒಂದು ರೈತರಿಗೆ ಈ ಒಂದು ರಸ್ತೆಯನ್ನ ಸುಗಮವಾಗಿ ಅಡ್ಡಾಡ್ಲಿಕ್ಕೆ ಅನುಕೂಲ ಮಾಡಿಕೊಡ್ಬೇಕಂತ ಈ ಮೂಲಕ ವಿನಂತ ವಿನಿಸಿಕೊಳ್ಳಲಾಗ್ತದೆ ಒಂದು ವೇಳೆ ಏನಾದರೆ ಈ ಒಂದು ರಸ್ತೆ ಕಾಮಗಾರಿ ರಸ್ತೆಯನ್ನ ಅನುಕೂಲ ಮಾಡಿಕೊಡದಿದ್ದರೆ ರೈತರ ಬಗ್ಗೆ ಕಾಳಜಿ ವಹಿಸದಿದ್ದರೆ ನಾವು ಮುಂದಿನ ದಿನಮಾನಗಳಲ್ಲಿ ಸಂಬಂಧಪಟ್ಟ ಇಲಾಖೆಯ ಕರ್ನಾಟಕ ರೈತ ಸಂಘ ತಾಲೂಕು ಸಮಿತಿ ವತಿಯಿಂದ ಉಗ್ರವಾದ ಹೋರಾಟವನ್ನು ಮಾಡ್ಬೇಕಾಗ್ತದಾ ಅಂತ ಈ ಮೂಲಕ ತಮಗೆ ಎಚ್ಚರಿಕೆ ನೀಡಲಾಗ್ತದೆ ಮುಂದಿನ ವಾರ್ತೆಗಳೊಂದಿಗೆ ಭೇಟಿ ನಮಸ್ಕಾರ